10 ವರ್ಷ ಮೇಲ್ಪಟ್ಟ ಹಿಂದೂಗಳಿಗಾಗಿ ಬಿಲ್ಲವ ಸಂಘ ಇರಾ ಹಾಗೂ ಊರವರ ಸಹಕಾರದೊಂದಿಗೆ ಉತ್ಥಾನ ಇರವಿನ ನಿರ್ಮಾಣ, ಧರ್ಮ ಶಿಕ್ಷಣ, ಸಂಸ್ಕೃತಿ ಹಾಗೂ ಸಂಪ್ರದಾಯ ಸಂಸ್ಕಾರಗಳ 4 ದಿನಗಳ ಉಪಯುಕ್ತ ಉಚಿತ ಧರ್ಮ ಶಿಕ್ಷಣ ಶಿಬಿರ ಅಕ್ಟೋಬರ್ 3ರ ಗುರುವಾರದಿಂದ ಅಕ್ಟೋಬರ್ 6ರ ಭಾನುವಾರದವರೆಗೆ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ ಇರಾ ಬಿಲ್ಲವರ ಭವನದಲ್ಲಿ ನಡೆಯಲಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಕೊಟ್ಟಾರಿ ತಿಳಿಸಿದರು. ಬೆಳಿಗ್ಗೆ 9ರಿಂದ ಸಂಜೆ 5ರ ತನಕ ನಡೆಯಲಿರುವ ಶಿಬಿರದಲ್ಲಿ ಬೆಳಿಗ್ಗೆ ಹಾಗೂ ಸಂಜೆ ಲಘು ಉಪಹಾರ, ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಇದೆ. ಪ್ರತಿದಿನ ಶಿಬಿರಾರ್ಥಿಗಳು ಶಿಬಿರಕ್ಕೆ ಬರುವಾಗ ಸ್ನಾನ ಮಾಡಿ ಹಣೆಗೆ ಕುಂಕುಮ ಹಚ್ಚಿ ಹೆಣ್ಣು ಮಕ್ಕಳು ಚೂಡಿದಾರ್, ಗಂಡು ಮಕ್ಕಳು ಬಿಳಿ ಶರ್ಟ್, ಕಪ್ಪು ಪ್ಯಾಂಟ್ ಅನ್ನ ಧರಿಸುವಂತಿದ್ದು, ಮೊಬೈಲ್, ಚಿನ್ನಾಭರಣ, ಹಣಕಾಸು ನಿಷೇಧವನ್ನ ಮಾಡಲಾಗಿದೆ. ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಒಬ್ಬ ವ್ಯಕ್ತಿಯ ನಿತ್ಯಾನುಷ್ಠಾನದಿಂದ ತೊಡಗಿ ದೇವಸ್ಥಾನ, ದೈವಸ್ಥಾನದಲ್ಲಿ ನಡೆಯಲಿ, ಮದುವೆ, ಮರಣ, ಸಭೆ ಸಮಾರಂಭದಲ್ಲಿ ನಮ್ಮ ನಡೆ ನುಡಿ ಹೇಗಿರಬೇಕು ಎನ್ನುವುದರ ತರಬೇತಿ, ಯೋಗ, ಧ್ಯಾನ, ಪ್ರಾಣಾಯಾಮಗಳ ಪರಿಚಯ, ದೇಶಿ ಆಟ, ಭಜನೆ, ರಂಗೋಲಿ, ಕಲಾತ್ಮಕ ಚಟುವಟಿಕೆಗಳ ತರಬೇತಿ, ಪರಿಸರ ಸ್ವಚ್ಛತೆ, ನೈರ್ಮಲ್ಯ, ಹೀಗೆ ಹತ್ತು ಹಲವು ಹಿಂದುವಾಗಿ ಹುಟ್ಟಿದ ಪ್ರತಿಯೊಬ್ಬನಿಗೂ ತಿಳುವಳಿಕೆ, ಹಲವು ಉಪಯುಕ್ತ ಮತ್ತು ಹೊಂದಿರಲೇಬೇಕಾದ ವಿಷಯದ ಕುರಿತು ತರಬೇತಿ ನೀಡಿ ಇರವನ್ನ ಅಥವಾ ಅರಿವನ್ನ ಮೂಡಿಸಿ ಹಿಂದೂ ಸಮಾಜವನ್ನ ಉತ್ಥಾನದ ಕಡೆಗೆ ಸಾಗಿಸುವುದೇ ಈ ಶಿಬಿರದ ಮೂಲ ಉದ್ದೇಶ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮೋಂತಿಮಾರು ಇದರ ಆಡಳಿತ ಮೊಕ್ತೇಸರ ಎಸ್ಆರ್ ಸತೀಶ್ ಚಂದ್ರ ನೆರವೇರಿಸಲಿದ್ದು, ಇರಾ ಬಿಲ್ಲವ ಸಂಘದ ಅಧ್ಯಕ್ಷ ಜಯರಾಮ್ ಪೂಜಾರಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಶಾರದಾ ಗಣಪತಿ ವಿದ್ಯಾಕೇಂದ್ರ ಪುಣ್ಯಕೋಟಿ ನಗರ ಕೈರಂಗಲದ ಸ್ಥಾಪಕರಾಗಿರುವಂತಹ ಟಿಬಿಜಿ ರಾಜಾರಾಮ್ ಭಟ್, ಇರಾ ಬಾಲಿಕೆ ಮಡ್ವಬೀಡು ಸತೀಶ್ ಕುಮಾರ್ ಆಲ್ವಾ, ಮಹಮಾಯಿ ದೇವಸ್ಥಾನ ಮಜಿ ಬೋಳಿಯಾರ್ನ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಅಂಬಾವನ ಧರ್ಮ ಶಿಕ್ಷಣ ಕೇಂದ್ರ ತೊಕ್ಕೊಟ್ಟು ಡಾಕ್ಟರ್ ಅರುಣ್ ಉಳ್ಳಾಲ್, ಧಾರ್ಮಿಕ ಚಿಂತಕ ಜಯರಾಮ್ ರಾವ್ ಅಲ್ಕೀರ್ ಇರಾ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅಕ್ಟೋಬರ್ 6ರಂದು ಭಾನುವಾರ ನಡೆಯಲಿರುವ ಸಮಾರೋಪ ಸಮಾರಂಭದಲ್ಲಿ ಇರಾ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ದೇವಿ ಪ್ರಸಾದ್ ಶೆಟ್ಟಿ ಕಲ್ಲಾಡಿ ಅಧ್ಯಕ್ಷತೆಯನ್ನ ವಹಿಸಲಿದ್ದು, ಗೀತ ಸಾಹಿತ್ಯ ಸಂಭ್ರಮದ ಶಿಕ್ಷಕ ವಿಠಲ್ ನಾಯಕ್ ಕಲ್ಲಡ್ಕ ದಿಕ್ಸೂಚಿ ಭಾಷಣ ನಡೆಸಲಿದ್ದಾರೆ. ಗ್ರೂಪ್ ಆಫ್ ಅಸ್ರಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಲಾಂಚುಲಾಲ್, ಪ್ರಶಾಂತ್ ಕಾಜವ ಮತ್ತಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇರಾ ಬಿಲ್ಲವ ಸಂಘದ ಅಧ್ಯಕ್ಷ ಜಯರಾಮ್ ಪೂಜಾರಿ ಸೂತ್ರಬೈಲು, ಇರಾ ಬಿಲ್ಲವ ಸಂಘದ ಸಂಚಾಲಕ ಅನಿಲ್ ಕುಮಾರ್ ಈ ಸಂದರ್ಭ ಉಪಸ್ಥಿತರಿದ್ದರು.
ಮತ್ತು ಮುದ್ರಣ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ಬಿಲ್ಲವ ಸಂಘ ರಿಜಿಸ್ಟರ್ಡ್ ಇರಾ ಇದರ ನೇತೃತ್ವದಲ್ಲಿ ಊರವರ ಸಹಕಾರದೊಂದಿಗೆ ಉತ್ಥಾನ ಇರವಿನ ನಿರ್ಮಾಣ ಎನ್ನುವ ಒಂದು ಹೊಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಬಿಲ್ಲವ ಸಂಘದ ಯೋಜನೆ ಇದು. ಇರಾ ಬಿಲ್ಲವ ಸಂಘದ್ದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂದು ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶಯದಂತೆ ವಸುಧೈವ ಕುಟುಂಬಕಂ ಎನ್ನುವ ಉಪನಿಷತ್ತು ವಾಕ್ಯದ ತತ್ವವನ್ನು ಮೈಗೂಡಿಸಿ ಜೀವನ ಸಾಗಿಸಿದರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸೋದಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದಿನ ಮಕ್ಕಳಲ್ಲಿ, ಇಂದಿನ ಜನಾಂಗದಲ್ಲಿ ಧರ್ಮ ಜಾಗೃತಿ ಕಡಿಮೆ ಆಗಿದೆ, ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಈ 4 ದಿನದ ಈ ಶಿಬಿರ ವಯಸ್ಸು 10ರ ಮೇಲ್ಪಟ್ಟ ಮಕ್ಕಳಿಗೆ, ಡಿಗ್ರಿಯವರೆಗೆ ಕಲಿಯುವ ಎಲ್ಲ ಮಕ್ಕಳಿಗೆ ಧರ್ಮ ಜಾಗೃತಿಯನ್ನು ಉಂಟು ಮಾಡುವ, ಹಿಂದೂ ಧರ್ಮ ಜಾಗೃತಿಯನ್ನು ಉಂಟು ಮಾಡುವ ಈ ಕಾರ್ಯಕ್ರಮದಲ್ಲಿ ಸುಮಾರು 15 ಸಂಪನ್ಮೂಲ ವ್ಯಕ್ತಿಗಳು ಬಂದು ತರಬೇತಿ ಕೊಡಲಿಕ್ಕಿದ್ದಾರೆ. ಇದರಲ್ಲಿ ಜೀವನ ಪದ್ಧತಿ, ಸನಾತನ ಸಂಸ್ಕಾರ ಸಂಸ್ಕೃತಿ, ಶಾಂತಿ ನೆಮ್ಮದಿ ಇಲ್ಲದ ಒತ್ತಡದ ಬದುಕು, ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಅರಿವಿಗಾಗಿ ಧರ್ಮ ಶಿಕ್ಷಣ ಅವಶ್ಯಕತೆ ಮನಗಂಡು ಬಿಲ್ಲವ ಸಂಘ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಹೇಳಿರುವಂತೆ 10 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ವಿರಾಮ ಇದೆ ಮಕ್ಕಳಿಗೆ. ಕಾರ್ಯಕ್ರಮ 6ನೇ ತಾರೀಕು ಸಾಯಂಕಾಲ ಆದಿತ್ಯವಾರ ಮುಕ್ತಾಯಗೊಳ್ಳಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಕೂಡ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಮಾಧ್ಯಮ ಮಿತ್ರರಲ್ಲಿ ಒಂದೇ ವಿನಂತಿ, ಈ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಪ್ರಚಾರದೊಟ್ಟಿಗೆ ನೀವು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಅಥವಾ ಉದ್ಘಾಟನೆಗೆ ಮತ್ತು ಸಮಾರೋಪಕ್ಕೆ, ಅದೇ ರೀತಿ ಯಾವ ರೀತಿ ನಡೀತಿದೆ ಅಲ್ಲಿ ಈ ಕಾರ್ಯಕ್ರಮ ಎನ್ನುವುದರ ಬಗ್ಗೆ ಸಮಾಜಕ್ಕೆ ತಿಳಿಸಬೇಕಾದ ನಿಟ್ಟಿನಲ್ಲಿ ನಿಮ್ಮ ಪಾಲು ವಿಶೇಷ ಆಗಿದೆ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ನಮಗೆ ಸಹಕಾರ ನೀಡಿ ಎಂದು ಕೇಳಿಕೊಳ್ಳುತ್ತೇವೆ.